ಒಬ್ರಿಗೂ ಒಂಚೂರು ಮನಸ್ಸು ನೋಯಿಸ್ಲಿಲ್ಲ, ಒಬ್ರೂ ಕೆಟ್ಟದಾಗ ಮಾತಾಡಲಿಲ್ಲ. ಒಳ್ಳೆ ಮನುಷ್ಯ ಸರ್, ದೇವರಂಥ ಮನುಷ್ಯ ಮನೇಲಿ.
ಅವನು ಹುಟ್ಟಿರೋ ದಶೆ ಸರಿ ಇಲ್ಲ ಅಂತಂಗೆ ಜೀವನದಾಗ ಅದೇ ಆಗ್ಬಿಟ್ಟೈತೆ ಅನಿಸ್ತೈತೆ.
ಆದರೆ ವಿಧಿ ಆಟ ಬೇರೆಯೇ ಇತ್ತು, ನಮ್ಮಿಬ್ಬರನ್ನೂ ಕಳಿಸ್ಬಿಡ್ತು.
ನಾನು ಹೆಂಗಿರ್ಲಿ ಇಲ್ಲಿ? ಏಯ್.
ನೀವು Varthur Santhosh ಕುಗ್ಗಿದ್ರೆ ಇವತ್ತು Varthur Santhosh ಅನ್ನೋ ಹೆಸರು ಬರ್ತಾ ಇರಲಿಲ್ಲ, ಹಳ್ಳಿಕಾರ್ ಒಡೆಯ ಅಂತ ಹೆಸರು ಬರ್ತಾ ಇರಲಿಲ್ಲ. ನಾನಿಲ್ಲ, ಆದರೆ ನನ್ನ ಜಾಗದಲ್ಲಿ ನಮ್ಮ ಅಣ್ಣ ನಿಂತ್ಕೊಂಡು ಗೆದ್ಕೊಂಬರ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು.
ಸಂತು ಪಂತು, ಈ ಸಂತು ಪಂತು ಅನ್ನೋದು ಹೆಂಗ್ ಸ್ಟಾರ್ಟ್ ಆಯ್ತು?
ಸಂತು ಪಂತು ಅಂತ ನಮ್ರತ ಇಟ್ಟಿದೆ ಆ್ಯಕ್ಚುಲಿ, ಸಂತು ಪಂತು ಅಂತ ಹೆಸರು. ಬಟ್ ಪ್ರತಿದಿನ ಪ್ರತಿ ಕ್ಷಣ ಅವರು ನಾವು ಒಂದು ಬಾಂಡಿಂಗ್ ಆಗಿದ್ವು.
ಕರೆಕ್ಟ್.
ಅವ್ರು ಬಿಟ್ಟರೆ ನಾವಿರ್ತಾ ಇರಲಿಲ್ಲ, ನಮ್ಮನ್ನು ಬಿಟ್ಟರೆ ಅವ್ರು ಇರ್ತಾ ಇರಲಿಲ್ಲ. ಯಾವುದೇ ವಿಚಾರ ಆದರೂ ನಮ್ಮ ಜೊತೆ ಅವ್ರು ಹಂಚ್ಕೊಳ್ಳೋರು, ಅವ್ರ ಜೊತೆ ನಾವು ಹಂಚ್ಕೊಳ್ಳೋವು. ಹಂಚ್ಕೊಂಡೇ ಬಂದ್ವಿ, ಸೋತ್ವಿ, ನಂಬಿಕೆ ಇಟ್ವಿ, ಗೆದ್ವಿ. ಏನಾದರೂ ಬಂದಾಗ ಹಿಗ್ಲಿಲ್ಲ, ಕಷ್ಟ ಬಂದಾಗ ಕುಗ್ಲಿಲ್ಲ, ನಮಗೆ ನಾವೇ ಸಮರ್ಥನೆ ಮಾಡ್ಕೋತಾ ಇದ್ವಿ. ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇರಲಿಲ್ಲ. ಎಂಥ ಕ್ಷಣ ಆದರೂ ಪರವಾಗಿಲ್ಲ. ನೋವುಗಳನ್ನೂ ಅನುಭವಿಸಿದ್ವಿ, ಆ ಮನೇಲಿ ಖುಷಿನೂ ಅನುಭವಿಸಿದ್ವಿ. ಎಲ್ಲರ ಬಗ್ಗೆನೂ ನಾವು ಚೆನ್ನಾಗಿ ಮಾತಾಡಿದ್ದೀವಿ, ವಿಚಾರಗಳು ಹಂಚ್ಕೊಂಡಿದ್ದೀವಿ. ನಮ್ಮ ಅವರ ಮಧ್ಯದಲ್ಲಿ ಇದ್ದಂಥ ಒಂದು ನಂಬಿಕೆ ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಬರೋಕ್ಕೆ ಪ್ರಯತ್ನ ಪಡ್ತು.
ಸಾಧ್ಯ. ಅಂಡ್ ಫಸ್ಟಿಂದಾನು ನೀವಿಬ್ರು ಜೊತೆಲಿದ್ರಿ, ಫ್ರೆಂಡ್ಶಿಪ್ ಆಗಿದ್ರಿ, ಇಬ್ರು ಕೂಡ ಗ್ರಾಮೀಣ ಭಾಗದಿಂದ ಬಂದಂಥವ್ರೆ. ಆಫ್ಟರ್ ಅವ್ರು ಒಂದ್ಸರಿ ಹೊರಗಡೆ ಹೋಗಿ ಬರ್ತಾರೆ, ಅವಾಗ ಅವರಲ್ಲಿ ಆ ಹುಮ್ಮಸ್ ಕಡಿಮೆ ಇರುತ್ತೆ. ಆ ಟೈಮಲ್ಲಿ ನೀವು ಅಣ್ಣ ಆಟ ಆಡೋಣ, ಅಣ್ಣ ನಾವೆಲ್ಲ ಇರ್ತೀವಣ್ಣ ಜೊತೆಲಿ ಜೊತೆಲಿ ನಿಂತ್ಕೊಂಡಿದ್ದಿದೆಯಲ್ಲ, ನಿಜಕ್ಕೂ ಅವಾಗಿಂದ ಎಂಥ ಫ್ರೆಂಡ್ಶಿಪ್ಪು ಅಂತ ಜನಗಳು ಕೂಡ ಕಮೆಂಟ್ ಮಾಡೋಕ್ಕೆ, ಎಂಥ ಫ್ರೆಂಡ್ಶಿಪ್ಪು ಅಂತ ಜನಗಳು ಮೀಮ್ಸ್ ಮಾಡೋಕ್ಕೆ ಶುರು ಮಾಡಿದ್ರು, ಇಷ್ಟಪಡೋಕ್ಕೆ ಶುರು ಮಾಡಿದ್ರು. ಆ ಒಂದು ಟೈಮಿಂದ ಹೆಂಗಿದ್ರು, ಆ ಮೈಂಡ್ ಸೆಟ್ ಹೆಂಗಿತ್ತು, ಒಬ್ಬ ಗೆಳೆಯನಾಗಿ ಎಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕಿತ್ತು?
ಸರ್ ಇಲ್ಲ, ನಾನು ಏನಾದರೂ ಪರವಾಗಿಲ್ಲ, ಅವರ ಪರವಾಗಿ ನಾನು ನಿಂತ್ಕೋತೀನಿ ಅಂತ ನಿಂತ್ಕೊಂಡೆ ಸರ್. ಯಾಕೆಂದರೆ ಉಳ್ಕೋಬೇಕು, ರೈತರ ಪರವಾಗಿ, ಹಳ್ಳಿಕಾರ್ ಸಂತತಿ ಪರವಾಗಿ ವಿಚಾರಗಳನ್ನ ಹಂಚೋದಕ್ಕೆ, ತಿಳಿಸೋದಕ್ಕೆ ಬಂದಂಥ ಒಬ್ಬ ವ್ಯಕ್ತಿ ಇಷ್ಟು ಬೇಗ ಹೋದರೆ ಮಾಹಿತಿಗಳು ಯಾವುದನ್ನು ತಿಳ್ಸೋಕ್ಕಾಗಲ್ಲ. ರೈತರ ಪರವಾಗಿ ಬಂದವರು ಇಷ್ಟು ಬೇಗ ಹೋದ್ರಲ್ಲ ಅಂತ ಎಲ್ಲೋ ಒಂದು ಕಡೆ ಆಭಾಸ ಆಗುತ್ತೆ. ಬೇಡ, ಉಳ್ಕೋಬೇಕು, ನೀನು ಆಡಬೇಕು, ನಿನಗೆಲ್ಲ ಪೊಟೆನ್ಷಿಯಲ್ ಇದೆ, ಆಡು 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 ಅಂತ ನಾನು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದೆ ಸರ್. ಇತ್ತು ಸರ್ ಅವರಲ್ಲಿ ಎಲ್ಲ ಸ್ಪೋರ್ಟಿವ್ ಮೈಂಡ್ ಇದೆ, ಆಡೋ ಶಕ್ತಿ ಇದೆ, ಚಾಣಾಕ್ಷತನ ಇದೆ. ಆದರೆ ಇನ್ನು ಒಬ್ರಿಗೆ ಮೋಸ ಮಾಡಬೇಕು ಅನ್ನೋ ಮನಸ್ಸಿಲ್ಲ ಸರ್. ನ್ಯಾಯವಾಗಿ ಆಡೋಣ, ಪ್ರಾಮಾಣಿಕವಾಗಿ ಆಡೋಣ, ಕಿತ್ತಾಟ ಬೇಡ, ಅಗ್ರೆಷನ್ ಬೇಡ, ಬೈಗುಳ ಬೇಡ, ಜಗಳ ಆಡೋದು ಬೇಡ ಅಂತ ಭಾರಿ ಮುಗ್ಧವಾಗಿ ಹೇಳೋರು. ಅಂಥ ವ್ಯಕ್ತಿ ಎಲ್ಲೋ ಒಂದು ಕಡೆ ವಾಪಸ್ ಮನೆಗೆ ಹೋದರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಉಳ್ಸ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ದೆ. ಕೊನೆಗೆ ಅವ್ರ ತಾಯಿ ಬಂದು ಹತ್ಕೊಂಡು ಉಳಿಸ್ಕೊಳ್ಳೋ ಅಂತ ಒಂದು ಪ್ರಯತ್ನ ಮಾಡಿದ್ರು, ಖುಷಿ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಡೇ ಕೊನೆವರೆಗೂ ಜೊತೇಲಿದ್ವಿ, ಬಂದ್ವಿ ಸರ್.
ಸೊ ಇಬ್ರು ಬರ್ತಿದ್ದಂಗೆ ಬೀನ್ ಬ್ಯಾಗ್ನ ಮಿಸ್ ಮಾಡ್ಕೊಳ್ತಾ ಇದ್ರ. ಅಂಡ್ ಸ್ಟಿಲ್ ಇಷ್ಟೊತ್ತು ಒಂದು ವಾರದ ಹಿಂದೆ ನಾವು ತಗೊಳ್ಳೋದಾದ್ರೆ ಬಹುಶಃ ಈ ಟೈಮಲ್ಲಿ ಇಬ್ರು ಕೂತ್ಕೊಂಡು ಬೀನ್ ಬ್ಯಾಗ್ ಅಲ್ಲಿ ಮಾತಾಡ್ತಾ ಇದ್ರಿ ಅಂತ ಅನ್ಸುತ್ತೆ.
ಖಂಡಿತ ಬೀನ್ ಬ್ಯಾಗಲ್ಲಿ ಮಾತಾಡ್ತಾ ಇದ್ವಿ. ಬೀನ್ ಬ್ಯಾಗ್ ಇಲ್ಲದೆ ನಾವಿಲ್ಲ, ನಾವಿಲ್ಲದೆ ಬೀನ್ ಬ್ಯಾಗ್ ಇಲ್ಲ. ಮೋಸ್ಟ್ಲಿ ಈಗ ಬಾಲ್ಕನಿ ಅನಾಥವಾಗಿರಬೇಕು, ಬೀನ್ ಬ್ಯಾಗ್ಗಳೆಲ್ಲ ನನ್ನ ಫ್ರೆಂಡ್ಗಳು ಬಂದಿಲ್ವಲ್ಲ ಅಂತ ಮನಸ್ಕೊಂಡಿರ್ಬೇಕು. ಒಂದೇ ಒಂದು ಸಲ ಬೀನ್ ಬ್ಯಾಗಲ್ಲಿ ಬಂದು ಕೂತ್ಕೊಂಡು ಮಾತಾಡಲಿ ಅಂತ ಎರಡೂ ಬೀನ್ ಬ್ಯಾಗ್ಗಳು ಮಾತಾಡ್ಕೊತಾ ಇರ್ತವೆ. ಒಂದು ಸಲ ನನ್ನ ಫ್ರೆಂಡ್ಸ್ ಇಬ್ಬರು ಬಂದು ಮಾತಾಡಲಿ ಅಂತ ಆ ಭಾವನೆ. ಬೀನ್ ಬ್ಯಾಗು ನಾವು ಅಂದರೆ ಅಲ್ಲಿದ್ದವ್ರು 4 ಜನ ಫ್ರೆಂಡ್ಸು ನಾವು, Varthur Santhosh ಅವರು, ನಾನು, ಅವ್ರ ಹತ್ರ ಇದ್ದಂಥ ರೆಡ್ ಬೀನ್ ಬ್ಯಾಗು, ನನ್ನ ಹತ್ರ ಇದ್ದಂಥ ಒಂದು green blue bean bag. ಈ 4 ಜನನು ಮನ್ಸಾರೆ ಕೂತ್ಕೊಂಡು ಮಾತಾಡ್ಕೊಂಡು ಬಂದವರು. 2 ಕ್ಯಾಮ್ರಾಮ್ಯಾನು ತುಂಬ ಮಿಸ್ ಮಾಡ್ಕೋತಾ ಇರ್ತಾರೆ. ಅದೇ ಸರ್ ಮೆಮೊರಿ, ತುಂಬ ಮೆಮೊರಿ ಸರ್.
ಆ್ಯಂಡ್ ನೀವು ಆಚೆ ಕಡೆ ಬರ್ತೀರಾ, ಫೈನಲ್ಸ್, ಫಸ್ಟ್ ಫೈನಲ್ಸ್ ಆಚೆ ಕಡೆ ಬಂದಾಗ ಸೊ ಡೋರ್ ಕ್ಲೋಸ್ ಆಗುತ್ತೆ, ಆಮೇಲೆ ಅವರೊಂದು ಮಾತಾಡ್ತಾರೆ. ಸೊ ಅದು ತುಂಬಾನೇ ವೈರಲ್ ಆಗ್ತದೆ. ನೀವು ನೋಡಿದ್ರಿ ಅಲ್ವಾ? ಆಕ್ಚುಲಿ ನಾನು ತೋರಿಸ್ತೀನಿ ಅದನ್ನ. ಸೊ ಅದನ್ನ ನೋಡಿದ್ಮೇಲೆ ನೀವು ಅದ್ರ ಬಗ್ಗೆ ಒಂದು ಕಮೆಂಟ್ ಅನ್ನ ಮಾಡ್ಲೇಬೇಕು, ಏನು ಇದು ಅಂತ.
ನಾನು ಹೆಂಗಿರ್ಲಿ ಇಲ್ಲಿ? ಏಯ್.
ನೀವು
ಹೆಂಗಿರ್ಲಿ ನಾನು ನಿನ್ನ ಬಿಟ್ಟು, ನಾನು ಬಿಟ್ಟು ಹೋಗ್ತಾ ಇದ್ದೆ ನೀನು.
ಸರ್ ಎಲ್ಲಿ ಆ ಕ್ಷಣದಲ್ಲಿ ನಾನು ಹತ್ಬಿಟ್ರೆ ಅವ್ರು ಎಲ್ಲಿ ವೀಕ್ ಆಗಿಬಿಡ್ತಾರೋ, ಗೆಲುವಿಗೆ ಹತ್ತಿರದಲ್ಲಿದ್ದಾರೆ, ನಾನು ಹೋಗ್ತಾ ಇದ್ದೀನಿ ಗೊತ್ತು, ನನಗೆ ಸೋಲಾಯಿತು ಅಂತ. ಬಟ್ ನನ್ನ ಫ್ರೆಂಡ್ಗೆ, ನನ್ನ ಹೃದಯಕ್ಕೆ ಯಾವಾಗಲೂ ಸೋಲಾಗಬಾರ್ದು. ನಾನಿಲ್ಲ, ಆದರೆ ನನ್ನ ಜಾಗದಲ್ಲಿ ನಮ್ಮ ಅಣ್ಣ ನಿಂತ್ಕೊಂಡು ಗೆದ್ಕೊಂಬರ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದಕ್ಕೆ ನಾನು ಅಳಕ್ಕೆ ಹೋಗ್ಲಿಲ್ಲ ಅಲ್ಲಿ. ನಾನು ನಗಾಡ್ಕೊಂಡು ನಗಾಡ್ಕೊಂಡು ಬಂದೆ. ಹುಚ್ಚ ವೆಂಕಟ್ ಅವ್ರು ಮಿಮಿಕ್ರಿ ಮಾಡ್ಕೊಂಡು ಅಲ್ಲಿಂದ ಬಂದೆ. ಎಲ್ಲಿ ಹತ್ಬಿಟ್ರೆ ಇನ್ನೂ ಡೌನ್ ಆಗಿಬಿಡ್ತಾರೋ ಅಂತ. ನಾನು ಹತ್ರ ಅವ್ರಿಗೆ ತಡೆಯೋಕ್ಕಾಗಲ್ಲ, ಅವ್ರ ಹತ್ರನೂ ನಮ್ಗೆ ತಡೆಯೋಕ್ಕಾಗಲ್ಲ. ಭಾರಿ ಒಂದು ಮಿಸ್ ಮಾಡ್ಕೋತಾ ಇದ್ದೆ ಆ ಜಾಗನ, ಅಣ್ಣನ ಎಲ್ಲ. Varthur Santhosh ಇಲ್ಲದೆ ಆ ಮನೇಲಿ ನನಗೊಂಥರ ಮಿಸ್ ಅನ್ನಿಸ್ತದೆ. ಯಾರೋ ನನಗೆ ಆತ್ಮೀಯರು ಬಿಟ್ಟೋಗ್ತಾ ಇದ್ದಾರೆ, ನಾನು ಅವ್ರನ್ನ ಬಿಟ್ಟೋಗ್ತಾ ಇದ್ದೀನಿ ಅಂತ ಕರಳು ಹಿಂಡ್ತಾ ಇತ್ತು. ಅದನ್ನೆಲ್ಲನೂ ಹಾಕಿ ನನಗೆ ಜಾಸ್ತಿ ಕೋಪ ಬಂದರೆ ಜಾಸ್ತಿ ನನ್ನವರು ನನ್ನಿಂದ ದೂರ ಆಗ್ತಾಯಿದ್ದಾರೆ ಅಂತ ಅಂದಾಗ ನನಗೆ ಮುಖ ಎಲ್ಲ ವೈಬ್ರೇಟ್ ಆಗಿಬಿಡ್ತದೆ. ಆ ವೈಬ್ರೇಟೇ ನನ್ನ ಫೀಲಿಂಗ್ಸ್. ಆ ಫೀಲಿಂಗ್ಸ್ ಎಲ್ಲಿ ಗೊತ್ತಾಗ್ಬಿಡುತ್ತೆ ಅಂತ ಭಾರಿ ಕಾಮಿಡಿ ಮಾಡ್ಕೊಂಡು ನಗಾಡ್ಕೊಂಡು ನಗಾಡ್ಕೊಂಡು ನಗಾಡ್ಕೊಂಡೆ ಹೊರಗೆ ಬಂದೆ. ಆಮೇಲೆ Varthur Santhosh top 2 top 3 win ಆಗ್ತಾರೆ ಅನ್ನೋ ಎಲ್ಲ ಲಕ್ಷಣಗಳು ಇತ್ತು. ಅಷ್ಟು ಜನಸಾಗರವನ್ನು ಇಟ್ಕೊಂಡಿದ್ರು. ಆದರೆ ನಾನು ಹೋದ್ಮೇಲೆ ನಮ್ಮ ಅಣ್ಣ ಬಂದಿದ್ದು ನನಗೆ ತಡೆಯೋಕ್ಕಾಗಲಿಲ್ಲ ಸರ್. ಅವಳನ್ನ ಕಂಟ್ರೋಲೇ ಮಾಡ್ಕೊಳಕ್ಕಾಗಲಿಲ್ಲ. ಅಷ್ಟು ದುಃಖ ಆಗ್ಬಿಡ್ತು ನನಗೆ ಆ್ಯಕ್ಚುಲಿ. ಏನಿದು ನಮ್ಮ ಅಣ್ಣನೂ ಬಂದ್ಬಿಟ್ರಲ್ಲ, 2 ಬೀನ್ ಬ್ಯಾಗಲ್ಲಿ ಒಂದು ಬೀನ್ ಬ್ಯಾಗಾದರೂ ಸುದೀಪ್ ಅಣ್ಣನ ಕೈಲಿರುತ್ತೆ ಅಂದ್ಕೊಂಡೆ. ಆದರೆ ವಿಧಿ ಆಟ ಬೇರೆಯೇ ಇತ್ತು, ನಮ್ಮಿಬ್ಬರನ್ನೂ ಕಳಿಸ್ಬಿಡ್ತು. ಜಾಸ್ತಿ ಹೊತ್ತು ದೂರ ಇಟ್ಕೊಳ್ಳೋಕ್ಕೆ ಇಷ್ಟ ಆಗಿಲ್ಲ ಅನಿಸುತ್ತೆ.
ಜಾಸ್ತಿ ಹೊತ್ತು ನನ್ನಿಂದ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬಾರ್ದು ವರ್ತೂರವರು ಅಂತ ದೇವರೇ ಬೇಗ ಕರ್ಕೊಂಬಂದ್ಬಿಟ್ಟ ನನ್ನ ಜೊತೆಗೆ ಅಂತ ಅನಿಸುತ್ತೆ. ಅದೇ ಎಮೋಷ್ನಲ್ ಆಗಬೇಕು, ಏನು ಮಾಡೋಕ್ಕಾಗಲ್ಲ. ಮುಂದಕ್ಕೆ ಅದೇ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಸರ್. ನಾನು ಅವರಿಂದ ನಾನೇನು ಕೇಳಲ್ಲ, ಅವರು ನನ್ನಂತ ಏನೂ ಕೇಳೋಕ್ಕಿಲ್ಲ. ಯಾಕಂದರೆ ನಮ್ಮಿಬ್ರಿಗೂ ಇರೋದೊಂದೇ ಸ್ನೇಹ ಸಂಬಂಧ ಅಷ್ಟೆ, ಟ್ರೂ ಫ್ರೆಂಡ್ಶಿಪ್.
ಆ್ಯಂಡ್ Varthur Santhosh ಅಂತ ಅಂದರೆ ಅವರ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಅವರು ಏನೇನು ಒಂದು ಅಷ್ಟು ರೇಸ್ಗಳನ್ನೆಲ್ಲ ನಡೆಸ್ತಾರೆ, ಆಮೇಲೆ ಅದ್ರ ಬಗ್ಗೆ ಎಲ್ಲ ಏನು ಮಾತಾಡ್ತಾರೆ ದನ ಕರುಗಳು ಅಂತ. ಸೊ ಹೊರಗಡೆ ವರ್ತೂರ್ ಸಂತೋಷ್ನ ನೀವು ಹೇಗೆ ನೋಡಿದ್ರಿ ಹೊರಗಡೆ ಇದ್ದಾಗ? ಸೊ ಒಳಗಡೆ ಇದ್ದಾಗ ಏನು ಅನ್ನಿಸ್ತು ಅವ್ರ ಬಗ್ಗೆ?
ಸರ್, ನಾವು ಹೊರಗಡೆ ನೋಡಿರಲಿಲ್ಲ ಸರ್, ಟಿ ವಿಲಿ ನೋಡಿದ್ದೆ ಅಷ್ಟೇ.
ಅವ್ರ ವಿಡಿಯೋಸ್ಗಳೆಲ್ಲ?
ಚೆನ್ನಾಗಿ ಅನಿಸ್ತಾಯಿತ್ತು, ಯಾರಪ್ಪ ಎತ್ತುಗಳು ರೇಸ್ ಮಾಡ್ತಾವ್ರಲ್ಲ, ಒಳ್ಳೆ ಮನುಷ್ಯ ಹಂಗೆ ಹಿಂಗೆ ಅಂತ ಅನಿಸಿತ್ತು. ಬಟ್ ಒಳಗೆ ಬಂದಮೇಲೆ ಕರ್ಣ ಸರ್, ಬಿಗ್ ಬಾಸ್ ಮನೆ ಕರ್ಣ. ಒಬ್ರಿಗೂ ಒಂಚೂರು ಮನಸ್ಸು ನೋಯಿಸ್ಲಿಲ್ಲ, ಒಬ್ರೂ ಕೆಟ್ಟದಾಗಿ ಮಾತಾಡಲಿಲ್ಲ. ಒಳ್ಳೆ ಮನುಷ್ಯ ಸರ್, ದೇವರಂಥ ಮನುಷ್ಯ ಮನೇಲಿ.
ಆ್ಯಂಡ್ ನೀವು ಎಮೋಷನ್ ಆಗಿರೋ ಒಂದಷ್ಟು ಸಮಯಗಳು ಕೂಡ ನಾನು ನೋಡಿದೆ. ಆ್ಯಂಡ್ ತುಂಬ ಎಮೋಷನ್ ಆಗಿದ್ದು ಇದೊಂದು ಫೈನಲ್. ಇದಕ್ಕಿಂತ ಮುಂಚೆ ಇನ್ನೊಂದು ಎಮೋಷನ್ ಆಗಿದ್ದು ಏನು ಅಂತಂದರೆ ಬೆಂಕಿ ಹೋದಾಗ. ಸೊ 3 ಜನ ಸ್ಟೆಪ್ ಮುಂದೆ ಬರ್ತೀರಾ, ಹಿಂದೆ ಹೋಗೋದು, ಆಮೇಲೆ ಅವರು ಎಲಿಮಿನೇಷನ್ ಆಗ್ತಾ ಇದ್ದಾರೆ ಅಂತ ಅಂದಾಗ ಸ್ಟಿಲ್ ಆಗಿರ್ತೀರಾ, ಏನೂ ರಿಯಾಕ್ಟ್ ಮಾಡೋಕ್ಕಾಗಲ್ಲ, ತುಂಬಾ ಕಣ್ಣೀರು ಹಾಕ್ತೀರಾ. ತನಿಷಾ ಹೋಗಿದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಅವಳು ನನ್ನ ಗುಡ್ ಫ್ರೆಂಡ್ ಸರ್. ಆ್ಯಕ್ಚುಲಿ ನಾನು ವರ್ತೂರಣ್ಣ ಬೆಂಕಿ ಮೂರು ಜನ ಒಟ್ಟಿಗೆ ಇರ್ತಿದ್ದು, ಫುಲ್ ಕಾಮಿಡಿ ಮಾಡ್ತಿದ್ದು. ಆಮೇಲೆ ಏನಾದ್ರೂ ನಮ್ಗೆ ಯಾವುದೇ ರೀತಿ ಬೈತಾ ಇರಲಿಲ್ಲ ಅವಳು, ತಿರಿಕ ಮಾತಾಡ್ತಾ ಇರಲಿಲ್ಲ. ಏನೋ ಒಂದು ರೆಸ್ಪೆಕ್ಟ್ ನಮ್ಗಳ ಬಗ್ಗೆ. ಯಾಕಂದರೆ ಅವಳು ಡೌನ್ ಆಗಿದ್ದಾಗ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ದವ್ ನಾನು ಆ್ಯಕ್ಚುಲಿ ಅವಳಿಗೆ. ಅವಳಿಗೆ ನೀನು ಅಳಬೇಡ, ನಿನ್ನ ಕಣ್ಣೀರು ನಿನ್ನ ಮನೆಯವ್ರಿಗಿರ್ಬೇಕು ಹೊರತು ಇಲ್ಲಿರೋರ್ಗೆ ಯಾರಿಗೂ ಅಲ್ಲ, ಇವ್ರಿಗೆ ಯಾಕೆ ಅಳ್ತೀಯ ನೀನು ಅಂತ ಅವಳಿಗೆ ಧೈರ್ಯ ತುಂಬಿ ಮುಂದಿನ ವಾರ ಕ್ಯಾಪ್ಟನ್ ಆದ್ಲು. ತುಂಬ ಇಷ್ಟಪಟ್ಲು ಅವಳು. ನಾನು ಯಾಕೆ ಆ್ಯಕ್ಚುಲಿ ನಾನು ಪಾಸಿಟಿವ್ ಆಗಿ ಅವಳಿಗೆ ಒಂದು ಧೈರ್ಯ ತುಂಬ್ತಾಯಿದ್ದೆ. ಏನೇ ಒಂದು ಕಾಮಿಡಿ ಮಾಡೋಕ್ಕೆ ಏನೋ ಒಂದು ಪದನ ಬಳಸಿ ಕಾಲೆಳಿಬೋದು, ಅದು ಒಳ್ಳೆಯ ಹುಡುಗಿ ಸರ್. ಬಟ್ ಗೆಲುವು ಬೇಕೇ ಬೇಕು ಅಂತ ಹಠ ಹಿಡಿದು ಕುಂತವ್ರಲ್ಲ ಅವಳು ಒಬ್ಳು ಸರ್. ಸಿಕ್ಕಾಪಟ್ಟೆ ಹಠ ಹಿಡ್ಕೊಂಡಿದ್ಲು. ಕೊನೆಗೆ ಮಿಡ್ ವೀಕಲ್ಲಿ ಹೋಗ್ತಾ ಇದ್ದಾಳೆ ಅಂದಾಗ ಬೇಜಾರಾಯಿತು ಸರ್. ಮಿಡ್ ವೀಕಲ್ಲಿ ಹೋಗ್ಬಾರ್ದಾಗಿತ್ತು ಅಂತ ಒಂದು ತುಂಬ ಬೇಸರ ಆಗ್ತಾಯಿತ್ತು ಪಾಪ. ಅದಂತೂ ಮಾತ್ರ ಸತ್ಯ ಸರ್. ಅದಕ್ಕೆ ದುಃಖ ತಡೆಯೋಕ್ಕಾಗಲಿಲ್ಲ. ಸಾಧನೆ ಮಾಡಬೇಕು ಅಂತ ಬಂದವ್ರು ಮಿಡ್ ವೀಕಲ್ಲಿ ಹೋಗ್ತವ್ರೆ ಅನ್ನೋ ಒಂದು ಬೇಜಾರಲ್ಲಿ ಏನೋ ಗೆಲುವು ತುಂಬ ಬೇಕಾಗಿತ್ತು ಅವಳಿಗೆ, ತುಂಬ ಇತ್ತು ಅವಳಿಗೆ ಗೆಲುವು ಬೇಕು ಅಂತ. ಸೊ ಅದನ್ನೆಲ್ಲ ನೋಡಿ ಬೇಜಾರಾಯಿತು ಸರ್. ಅದಕ್ಕೆ ಒಂದು ಸ್ವಲ್ಪ ಕಣ್ಣೀರು ಬಂತು.
ಓಕೆ.